ಇತ್ತೀಚಿನ ದಿನಗಳಲ್ಲಿ ಧರ್ಮ ಜಾತಿಗಳ ಹೆಸರಿನಲ್ಲಿ ಕೋಮು ದಳ್ಳುರಿ ನಡೀತಾನೇ ಇದೆ. ಆದ್ರೆ ಈ ಗ್ರಾಮದಲ್ಲಿ ಮುಸ್ಲಿಂ ಬಾಂಧವರು ಗಣೇಶನ ಪ್ರತಿಷ್ಠಾಪನೆ ಮಾಡುವ ಮೂಲಕ ಭಾವೈಕ್ಯತೆಯ ಸಂದೇಶವನ್ನ ಸಾರಿದ್ದಾರೆ. ಇಲ್ಲಿ ನಿತ್ಯವೂ ಕೂಡ ಮುಸ್ಲಿಂ ಮಹಿಳೆಯರು, ಪುರುಷರು ಎಲ್ಲರೂ ಕೂಡ ಸೇರಿ ವಿಘ್ನೇಶ್ವರನಿಗೆ ಪೂಜೆ ಪುನಸ್ಕಾರ ಮಾಡ್ತಾರೆ. ಹಾಗಾದ್ರೆ ನಡೀತಾ ಇರೋದೆಲ್ಲಿ? ಇಲ್ಲಿದೆ ನೋಡಿ ಡೀಟೇಲ್ಸ್.
ಗಣೇಶನ ಹಬ್ಬದಲ್ಲಿ ಭಾವೈಕ್ಯತೆ ಸಾರುವ ಗ್ರಾಮ, Hindu Muslim ಸಮುದಾಯದಿಂದ ಸಾಮೂಹಿಕ ಪೂಜೆ. ಎಲ್ಲೆಡೆ ಗಣೇಶೋತ್ಸವ ಸಂಭ್ರಮ ಮನೆ ಮಾಡಿದೆ. ಈ ನಡುವೆ ಗದಗ್ ತಾಲೂಕಿನ ಕಳಸಾಪುರ ಗ್ರಾಮದಲ್ಲಿನ ಭಾವೈಕ್ಯತೆಯ ಸಂದೇಶ ಸಾರುವ ಗಣೇಶೋತ್ಸವ ಎಲ್ಲರ ಗಮನವನ್ನ ಸೆಳೀತಾ ಇದೆ. ಕೋಮು ದ್ವೇಷವ ಕಾರುತ್ತಾ ಧರ್ಮ ಧರ್ಮಗಳ ನಡುವೆ ಕಿತ್ತಾಡುವವರ ನಡುವೆ ಈ ಊರಿನಲ್ಲಿ Hindu Muslim ಸಮುದಾಯದವರು ಒಟ್ಟಿಗೆ ಸೇರಿ ಗಣೇಶವನ್ನ ಪ್ರತಿಷ್ಠಾಪನೆ ಮಾಡಿ ಆರಾಧಿಸ್ತಾ ಇದ್ದಾರೆ ಹಾಗೂ ಸೌಹಾರ್ದತೆಯ ಸಂದೇಶವನ್ನ ಸಾರಿದ್ದಾರೆ.
Hindu Muslim ಬಾಂಧವರು ಸೇರಿಕೊಂಡು ಕಳೆದ 15 ವರ್ಷಗಳಿಂದ ಗಣೇಶನನ್ನು ಪ್ರತಿಷ್ಠಾಪನೆ ಮಾಡ್ತಾ ಬರ್ತಾ ಇದ್ದಾರೆ ಗದಗ ತಾಲೂಕಿನ ಕಳಸಾಪುರ ಗ್ರಾಮದಲ್ಲಿ. ನಾವಿಲ್ಲಿ ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು, ಈ ರೀತಿ ಪ್ರತಿನಿತ್ಯನೂ ಕೂಡ ಪೂಜೆ ಪುನಸ್ಕಾರಗಳು ಕೂಡ ನಡೆಯುತ್ತವೆ. ಇಲ್ಲಿರುವಂತಹ ಈಶ್ವರ್ ಕಮಿಟಿ ಮತ್ತು ಅಂಜುಮನ್ ಇಸ್ಲಾಂ ಕಮಿಟಿ ವತಿಯಿಂದ ಕಳೆದ 15 ವರ್ಷಗಳಿಂದ ಗಣೇಶನನ್ನು ಪ್ರತಿಷ್ಠಾಪನೆ ಮಾಡ್ತಾರೆ.
ಕಳಸಾಪುರ ಗ್ರಾಮದ ಜನರು ನಿಜಕ್ಕೂ ಮಾದರಿಯಾಗಿದ್ದಾರೆ. ಈಶ್ವರ ಬಸವಣ್ಣ ದೇವಾಲಯದ ಕಮಿಟಿ ಹಾಗೂ ಅಂಜುಮನ್ ಎ ಇಸ್ಲಾಂ ಕಮಿಟಿ ಈ ಎರಡೂ ಸಂಘಟನೆ ಸಹಯೋಗದಲ್ಲಿ ಪ್ರತಿ ವರ್ಷ ಈ ಗ್ರಾಮದಲ್ಲಿ ಗಣೇಶ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಲಾಗುತ್ತೆ. ದೇವನೊಬ್ಬ ನಾಮಹಲವು ಎಂಬ ನಂಬಿಕೆಯಲ್ಲಿ ಇಲ್ಲಿನ ಮುಸ್ಲಿಂ ಬಾಂಧವರು ಹಿಂದೂಗಳ ಜೊತೆಗೆ ಸೇರಿ ವಿಘ್ನ ನಿವಾರಕನನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ನಿತ್ಯವೂ ಕೂಡ Hindu Muslim ಬಾಂಧವರು ಸೇರಿ ಸಾಮೂಹಿಕವಾಗಿ ಪೂಜೆ ಪುನಸ್ಕಾರದಲ್ಲಿ ತೊಡಗಿಕೊಳ್ಳುತ್ತಾರೆ. ಸತತ 15 ವರ್ಷಗಳಿಂದ ಈಶ್ವರ ದೇವಾಲಯ ಕಮಿಟಿಯವರು ಅಂಜುಮನ್ ಎ ಇಸ್ಲಾಂ ಜಂಟಿಯಾಗಿ ಏಕದಂತನನ್ನ ಪೂಜೆ ಮಾಡ್ತಾ ಇದ್ದಾರೆ. ಒಟ್ಟಿಗೆ ಹಬ್ಬ ಆಚರಿಸುವ ಮೂಲಕ ಎಲ್ಲರಿಗೂ ಭಾವೈಕ್ಯತೆಗೆ ಸಾಕ್ಷಿಯಾಗಿದ್ದಾರೆ.
ಭಾವೈಕ್ಯತೆಯ ಸಂಕೇತವಾಗಿ ಇಡೀ ರಾಜ್ಯದಲ್ಲಿ ಇದು ಒಂದು ಮಾದರಿಯವಾಗಲಿ ಅನ್ನೋದು ಒಂದು ನಮ್ದು ಉದ್ದೇಶ. ಯಾಕೆಂದ್ರೆ ನಾವು ಅಣ್ಣತಮ್ಮರಿಂದಾಗಿ ಇರೋಣ, ಜಗತ್ತಿನಲ್ಲಿ ಎಲ್ಲರೂ ಒಂದೇ ಅನ್ನೋದು ಒಂದು ಸಂಕೇತ ಆಗಲಿ, ಯಾವುದು ಭೇದ ಭಾವ ಮಾಡಬಾರದು ಅನ್ನೋ ಒಂದು ನಮ್ದು ಇದು ಉದ್ದೇಶ.
ಹೀಗೆ ಕಳಸಾಪುರ ಗ್ರಾಮ ಶಾಂತಿ ಭಾವೈಕ್ಯತೆಯ ಕೇಂದ್ರ ಬಿಂದುವಾಗಿದೆ. ಗ್ರಾಮದಲ್ಲಿ ನಡೆಯುವ ಎಲ್ಲ ಹಬ್ಬಗಳನ್ನ ಇಲ್ಲಿನ ಜನರು ಜಾತಿ ಮತ ಪಂಥವಿಲ್ಲದೆ ಆಚರಣೆ ಮಾಡ್ತಾ ಬರ್ತಾ ಇರುವುದು ತುಂಬಾನೇ ಖುಷಿ ತಂದಿದೆ ಅಂತ ಜನರು ಹೇಳ್ತಿದ್ದಾರೆ.
ಅವ್ರ ಅಭಿಷೇಕಕ್ಕೆ ಅವರು ಬಂದಿರ್ತಾರ. ನಾವು ಈಗ ಮೊಹರಂ ಹಬ್ಬದಾಗ ಆಗಲಿ ಅಥವಾ ಇದನ್ನ ಉರ್ಸಿನ ಆಗಲಿ ನಾವು ಎಲ್ಲ ನಿಂತು ನಾವು ಸಕ್ಕರೆ ಉರ್ಸೋದಾಗಲಿ, ಆಮೇಲೆ ಮಸೀದಿಗೆ ಹೋಗೋದಾಗಲಿ, ಆಮೇಲೆ ಮೊಹರಂಗ ಆಚರಣೆ ದಿವಸ ಎಲ್ಲರೂ ನಾವು ಎಲ್ಲಾ ಜನಾಂಗದವ್ರು ಕೂಡ್ಕೊಂಡ ಮಾಡ್ತೀವಿ. ನಮ್ಮ ಗ್ರಾಮದಾಗ ಯಾವುದೇ ರೀತಿನ ಇದು ಒಂದು ಅವರು ಬೇರೆ ನಾವು ಬೇರೆ ಅನ್ನುವಂತ ಒಂದಿಲ್ಲ. ನಾವು ಒಂದು ನಮ್ಮ ಈ ವ್ಯವಸ್ಥೆ ಒಳಗ ಕಾಕ ಮಕ್ಕಳು ಅನ್ನುವಂತ ವ್ಯವಸ್ಥೆ ಒಳಗ ನಾವು ಇಲ್ಲಿ ಜನಾಂಗದವರು ಬಾಂಧವ್ಯದವರು ನಾವು ನಮ್ಮ ಗ್ರಾಮದಾಗ ವಾಸ ಮಾಡ್ತೀವಿ.
Hindu Muslim ಇದು ಆಚರಿಸಕೂತ 15 ವರ್ಷ ಆತ್ರಿ. ಎಲ್ಲಾರು Hindu Muslim ಒಂದಾಗೆ ಮಾಡ್ತೀವಿ. ಇದು ಹಬ್ಬ ಭೇದ ಭಾವ ಜಾತಿ ಏನೂ ಇಲ್ಲ, ಎಲ್ಲಾರು ಕೂಡಿ ಮಾಡ್ತೀವಿ, ಭಾಗಿಯಾಗ್ತೀವಿ. ಇದು ಅಂತ ಅಲ್ಲ, 15 ವರ್ಷಲಿಂದ ಆತ ಮಾಡಾಕತ್ತೀವಿ, ಎಲ್ಲಾರು ಕೂಡಿ ಮಾಡ್ತೀವಿ. Hindu Muslim ಅವ್ರಿಗೆ ಖುಷಿ ಆಗತ್ರಿ. ಎಲ್ಲಾ ಕೂಡಿ ಅವ್ರು ನಾವು Hindu Muslim ಕೂಡಿ ಮಾಡ್ತೀವಲ್ಲ, ಎಲ್ಲಾರ್ಗಿ ಖುಷಿ ಆಗತ್ತೆ.
ಕಳಸಾಪುರ ಗ್ರಾಮದಲ್ಲಿ ಒಟ್ಟು 11 ದಿನಗಳ ಕಾಲ ಗಣೇಶನ ಪ್ರತಿಷ್ಠಾಪನೆಯನ್ನ ಮಾಡ್ತಾರೆ. ಇಂತಹ ಸಾಮರಸ್ಯದ ಬದುಕು ಹಾಗೂ ಆಚರಣೆ ಎಲ್ಲರಿಗೂ ಕೂಡ ಎಲ್ಲಾ ಕಡೆ ಮಾದರಿಯಾಗಲಿ ಎಂಬುದೇ ನಮ್ಮ ಆಶಯ. ಮಂಜು ಪತ್ತಾರ್, Republic Kannada, ಗದಗ.
ಇತ್ತೀಚಿನ ದಿನಗಳಲ್ಲಿ ಧರ್ಮ, ಜಾತಿಗಳ ಹೆಸರಿನಲ್ಲಿ ಕೋಮು ದಳ್ಳುರಿ ನಡೀತಾನೇ ಇದೆ. ಆದ್ರೆ ಈ ಗ್ರಾಮದಲ್ಲಿ ಮುಸ್ಲಿಂ ಬಾಂಧವರು ಗಣೇಶನ ಪ್ರತಿಷ್ಠಾಪನೆ ಮಾಡುವ ಮೂಲಕ ಭಾವೈಕ್ಯತೆಯ ಸಂದೇಶವನ್ನ ಸಾರಿದ್ದಾರೆ. ಇಲ್ಲಿ ನಿತ್ಯವೂ ಕೂಡ ಮುಸ್ಲಿಂ ಮಹಿಳೆಯರು, ಪುರುಷರು ಎಲ್ಲರೂ ಕೂಡ ಸೇರಿ ವಿಘ್ನೇಶ್ವರನಿಗೆ ಪೂಜೆ ಪುನಸ್ಕಾರ ಮಾಡ್ತಾರೆ. ಹಾಗಾದ್ರೆ ನಡೀತಾ ಇರೋದೆಲ್ಲಿ? ಇಲ್ಲಿದೆ ನೋಡಿ ಡೀಟೇಲ್ಸ್.
ಗಣೇಶನ ಹಬ್ಬದಲ್ಲಿ ಭಾವೈಕ್ಯತೆ ಸಾರುವ ಗ್ರಾಮ. Hindu Muslim ಸಮುದಾಯದಿಂದ ಸಾಮೂಹಿಕ ಪೂಜೆ. ಎಲ್ಲೆಡೆ ಗಣೇಶೋತ್ಸವ ಸಂಭ್ರಮ ಮನೆ ಮಾಡಿದೆ. ಈ ನಡುವೆ ಗದಗ್ ತಾಲೂಕಿನ ಕಳಸಾಪುರ ಗ್ರಾಮದಲ್ಲಿನ ಭಾವೈಕ್ಯತೆಯ ಸಂದೇಶ ಸಾರುವ ಗಣೇಶೋತ್ಸವ ಎಲ್ಲರ ಗಮನವನ್ನ ಸೆಳೀತಾ ಇದೆ. ಕೋಮು ದ್ವೇಷವ ಕಾರುತ್ತಾ ಧರ್ಮ ಧರ್ಮಗಳ ನಡುವೆ ಕಿತ್ತಾಡುವವರ ನಡುವೆ ಈ ಊರಿನಲ್ಲಿ Hindu Muslim ಸಮುದಾಯದವರು ಒಟ್ಟಿಗೆ ಸೇರಿ ಗಣೇಶವನ್ನ ಪ್ರತಿಷ್ಠಾಪನೆ ಮಾಡಿ ಆರಾಧಿಸ್ತಾ ಇದ್ದಾರೆ ಹಾಗೂ ಸೌಹಾರ್ದತೆಯ ಸಂದೇಶವನ್ನ ಸಾರಿದ್ದಾರೆ.
Hindu Muslim ಬಾಂಧವರು ಸೇರಿಕೊಂಡು ಕಳೆದ 15 ವರ್ಷಗಳಿಂದ ಗಣೇಶನನ್ನು ಪ್ರತಿಷ್ಠಾಪನೆ ಮಾಡ್ತಾ ಬರ್ತಾ ಇದ್ದಾರೆ ಗದಗ ತಾಲೂಕಿನ ಕಳಸಾಪುರ ಗ್ರಾಮದಲ್ಲಿ. ನಾವಿಲ್ಲಿ ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು, ಈ ರೀತಿ ಪ್ರತಿನಿತ್ಯನೂ ಕೂಡ ಪೂಜೆ ಪುನಸ್ಕಾರಗಳು ಕೂಡ ನಡೆಯುತ್ತವೆ. ಇಲ್ಲಿರುವಂತಹ ಈಶ್ವರ್ ಕಮಿಟಿ ಮತ್ತು ಅಂಜುಮನ್ ಇಸ್ಲಾಂ ಕಮಿಟಿ ವತಿಯಿಂದ ಕಳೆದ 15 ವರ್ಷಗಳಿಂದ ಗಣೇಶನನ್ನು ಪ್ರತಿಷ್ಠಾಪನೆ ಮಾಡ್ತಾರೆ.
ಕಳಸಾಪುರ ಗ್ರಾಮದ ಜನರು ನಿಜಕ್ಕೂ ಮಾದರಿಯಾಗಿದ್ದಾರೆ. ಈಶ್ವರ ಬಸವಣ್ಣ ದೇವಾಲಯದ ಕಮಿಟಿ ಹಾಗೂ ಅಂಜುಮನ್ ಎ ಇಸ್ಲಾಂ ಕಮಿಟಿ ಈ ಎರಡೂ ಸಂಘಟನೆ ಸಹಯೋಗದಲ್ಲಿ ಪ್ರತಿ ವರ್ಷ ಈ ಗ್ರಾಮದಲ್ಲಿ ಗಣೇಶ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಲಾಗುತ್ತೆ. ದೇವನೊಬ್ಬ ನಾಮಹಲವು ಎಂಬ ನಂಬಿಕೆಯಲ್ಲಿ ಇಲ್ಲಿನ ಮುಸ್ಲಿಂ ಬಾಂಧವರು ಹಿಂದೂಗಳ ಜೊತೆಗೆ ಸೇರಿ ವಿಘ್ನ ನಿವಾರಕನನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ನಿತ್ಯವೂ ಕೂಡ Hindu Muslim ಬಾಂಧವರು ಸೇರಿ ಸಾಮೂಹಿಕವಾಗಿ ಪೂಜೆ ಪುನಸ್ಕಾರದಲ್ಲಿ ತೊಡಗಿಕೊಳ್ಳುತ್ತಾರೆ. ಸತತ 15 ವರ್ಷಗಳಿಂದ ಈಶ್ವರ ದೇವಾಲಯ ಕಮಿಟಿಯವರು ಅಂಜುಮನ್ ಎ ಇಸ್ಲಾಂ ಜಂಟಿಯಾಗಿ ಏಕದಂತನನ್ನ ಪೂಜೆ ಮಾಡ್ತಾ ಇದ್ದಾರೆ. ಒಟ್ಟಿಗೆ ಹಬ್ಬ ಆಚರಿಸುವ ಮೂಲಕ ಎಲ್ಲರಿಗೂ ಭಾವೈಕ್ಯತೆಗೆ ಸಾಕ್ಷಿಯಾಗಿದ್ದಾರೆ.
ಭಾವೈಕ್ಯತೆಯ ಸಂಕೇತವಾಗಿ ಇಡೀ ರಾಜ್ಯದಲ್ಲಿ ಇದು ಒಂದು ಮಾದರಿಯವಾಗಲಿ ಅನ್ನೋದು ಒಂದು ನಮ್ದು ಉದ್ದೇಶ. ಯಾಕಂದ್ರೆ ನಾವು ಅಣ್ಣತಮ್ಮರಿಂದಾಗಿ ಇರೋಣ, ಜಗತ್ತಿನಲ್ಲಿ ಎಲ್ಲರೂ ಒಂದೇ ಅನ್ನೋದು ಒಂದು ಸಂಕೇತ ಆಗಲಿ, ಯಾವುದು ಭೇದ ಭಾವ ಮಾಡಬಾರ್ದನ್ನೋ ಒಂದು ನಮ್ದು ಇದು ಉದ್ದೇಶ.
ಹೀಗೆ ಕಳಸಾಪುರ ಗ್ರಾಮ ಶಾಂತಿ ಭಾವೈಕ್ಯತೆಯ ಕೇಂದ್ರ ಬಿಂದುವಾಗಿದೆ. ಗ್ರಾಮದಲ್ಲಿ ನಡೆಯುವ ಎಲ್ಲ ಹಬ್ಬಗಳನ್ನ ಇಲ್ಲಿನ ಜನರು ಜಾತಿ, ಮತ, ಪಂಥವಿಲ್ಲದೆ ಆಚರಣೆ ಮಾಡ್ತಾ ಬರ್ತಾ ಇರುವುದು ತುಂಬಾನೇ ಖುಷಿ ತಂದಿದೆ ಅಂತ ಜನರು ಹೇಳ್ತಿದ್ದಾರೆ.
ಅವ್ರ ಅಭಿಷೇಕಕ್ಕೆ ಅವರು ಬಂದಿರ್ತಾರ. ನಾವು ಈಗ ಮೊಹರಂ ಹಬ್ಬದಾಗ ಅಲ್ಲಿ ಅಥವಾ ಇನ್ನು ಇದನ್ನ ಉರ್ಸಿನ ಅಲ್ಲಿ ನಾವು ಎಲ್ಲ ನಿಂತು ನಾವು ಸಕ್ಕರೆ ಉಸೋದಾಗಲಿ, ಆಮೇಲೆ ಮಸೀದಿ ಹೋಗೋದಾಗಲಿ, ಆಮೇಲೆ ಮೊಹರಂಗ ಆಚರಣೆ ದಿವಸ ಎಲ್ಲರೂ ನಾವು ಎಲ್ಲಾ ಜನಾಂಗದವ್ರು ಕೂಡ್ಕೊಂಡ ಮಾಡ್ತೀವಿ. ನಮ್ಮ ಗ್ರಾಮದಾಗ ಯಾವುದೇ ರೀತಿನ ಇದು ಒಂದು ಅವರು ಬೇರೆ ನಾವು ಬೇರೆ ಅನ್ನುವಂತ ಒಂದಿಲ್ಲ. ನಾವು ಒಂದು ನಮ್ಮ ಈ ವ್ಯವಸ್ಥೆ ಒಳಗ ಕಾಕ ಮಕ್ಕಳು ಅನ್ನುವಂತ ವ್ಯವಸ್ಥೆ ಒಳಗ ನಾವು ಇಲ್ಲಿ ಜನಾಂಗದವರು ಬಾಂಧವ್ಯದವರು ನಾವು ನಮ್ಮ ಗ್ರಾಮದಾಗ ವಾಸ ಮಾಡ್ತೀವಿ.
Hindu Muslim ಇದು ಆಚರಿಸಕೂತ 15 ವರ್ಷ ಆತ್ರಿ. ಎಲ್ಲಾರು Hindu Muslim ಒಂದಾಗೆ ಮಾಡ್ತೀವಿ. ಇದು ಹಬ್ಬ ಭೇದ ಭಾವ ಜಾತಿ ಏನೂ ಇಲ್ಲ, ಎಲ್ಲಾರು ಕೂಡಿ ಮಾಡ್ತೀವಿ, ಭಾಗಿಯಾಗ್ತೀವಿ. ಇದು ಅಂತ ಅಲ್ಲ, 15 ವರ್ಷಲಿಂದ ಆತ ಮಾಡಾಕತ್ತೀವಿ, ಎಲ್ಲಾರು ಕೂಡಿ ಮಾಡ್ತೀವಿ. Hindu Muslim ಅವ್ರಿಗೆ ಖುಷಿ ಆಗತ್ರಿ. ಎಲ್ಲಾ ಕೂಡಿ ಅವ್ರು ನಾವು Hindu Muslim ಕೂಡಿ ಮಾಡ್ತೀವಲ್ಲ, ಎಲ್ಲಾರ್ಗಿ ಖುಷಿ ಆಗುತ್ತೆ.
ಕಳಸಾಪುರ ಗ್ರಾಮದಲ್ಲಿ ಒಟ್ಟು 11 ದಿನಗಳ ಕಾಲ ಗಣೇಶನ ಪ್ರತಿಷ್ಠಾಪನೆಯನ್ನ ಮಾಡ್ತಾರೆ. ಇಂತಹ ಸಾಮರಸ್ಯದ ಬದುಕು ಹಾಗೂ ಆಚರಣೆ ಎಲ್ಲರಿಗೂ ಕೂಡ ಎಲ್ಲಾ ಕಡೆ ಮಾದರಿಯಾಗಲಿ ಎಂಬುದೇ ನಮ್ಮ ಆಶಯ. ಮಂಜು ಪತ್ತಾರ್, Republic Kannada, ಗದಗ.
ಇತ್ತೀಚಿನ ದಿನಗಳಲ್ಲಿ ಧರ್ಮ, ಜಾತಿಗಳ ಹೆಸರಿನಲ್ಲಿ ಕೋಮು ದಳ್ಳುರಿ ನಡೀತಾನೇ ಇದೆ. ಆದ್ರೆ ಈ ಗ್ರಾಮದಲ್ಲಿ ಮುಸ್ಲಿಂ ಬಾಂಧವರು ಗಣೇಶನ ಪ್ರತಿಷ್ಠಾಪನೆ ಮಾಡುವ ಮೂಲಕ ಭಾವೈಕ್ಯತೆಯ ಸಂದೇಶವನ್ನ ಸಾರಿದ್ದಾರೆ. ಇಲ್ಲಿ ನಿತ್ಯವೂ ಕೂಡ ಮುಸ್ಲಿಂ ಮಹಿಳೆಯರು, ಪುರುಷರು ಎಲ್ಲರೂ ಕೂಡ ಸೇರಿ ವಿಘ್ನೇಶ್ವರನಿಗೆ ಪೂಜೆ ಪುನಸ್ಕಾರ ಮಾಡ್ತಾರೆ. ಹಾಗಾದ್ರೆ ನಡೀತಾ ಇರುವುದೆಲ್ಲಿ? ಇಲ್ಲಿದೆ ನೋಡಿ ಡೀಟೇಲ್.
ಗಣೇಶನ ಹಬ್ಬದಲ್ಲಿ ಭಾವೈಕ್ಯತೆ ಸಾರುವ ಗ್ರಾಮ. Hindu Muslim ಸಮುದಾಯದಿಂದ ಸಾಮೂಹಿಕ ಪೂಜೆ. ಎಲ್ಲೆಡೆ ಗಣೇಶೋತ್ಸವ ಸಂಭ್ರಮ ಮನೆ ಮಾಡಿದೆ. ಈ ನಡುವೆ ಗದಗ್ ತಾಲೂಕಿನ ಕಳಸಾಪುರ ಗ್ರಾಮದಲ್ಲಿನ ಭಾವೈಕ್ಯತೆಯ ಸಂದೇಶ ಸಾರುವ ಗಣೇಶೋತ್ಸವ ಎಲ್ಲರ ಗಮನವನ್ನ ಸೆಳೀತಾ ಇದೆ. ಕೋಮು ದ್ವೇಷವ ಕಾರುತ್ತಾ ಧರ್ಮ ಧರ್ಮಗಳ ನಡುವೆ ಕಿತ್ತಾಡುವವರ ನಡುವೆ ಈ ಊರಿನಲ್ಲಿ Hindu Muslim ಸಮುದಾಯದವರು ಒಟ್ಟಿಗೆ ಸೇರಿ ಗಣೇಶವನ್ನ ಪ್ರತಿಷ್ಠಾಪನೆ ಮಾಡಿ ಆರಾಧಿಸ್ತಾ ಇದ್ದಾರೆ ಹಾಗೂ ಸೌಹಾರ್ದತೆಯ ಸಂದೇಶವನ್ನ ಸಾರಿದ್ದಾರೆ.
Hindu Muslim ಬಾಂಧವರು ಸೇರಿಕೊಂಡು ಕಳೆದ 15 ವರ್ಷಗಳಿಂದ ಗಣೇಶನನ್ನು ಪ್ರತಿಷ್ಠಾಪನೆ ಮಾಡ್ತಾ ಬರ್ತಾ ಇದ್ದಾರೆ ಗದಗ ತಾಲೂಕಿನ ಕಳಸಾಪುರ ಗ್ರಾಮದಲ್ಲಿ. ನಾವಿಲ್ಲಿ ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು, ಈ ರೀತಿ ಪ್ರತಿನಿತ್ಯನೂ ಕೂಡ ಪೂಜೆ ಪುನಸ್ಕಾರಗಳು ಕೂಡ ನಡೆಯುತ್ತವೆ. ಇಲ್ಲಿರುವಂತಹ ಈಶ್ವರ್ ಕಮಿಟಿ ಮತ್ತು ಅಂಜುಮನ್ ಇಸ್ಲಾಂ ಕಮಿಟಿ ವತಿಯಿಂದ ಕಳೆದ 15 ವರ್ಷಗಳಿಂದ ಗಣೇಶನನ್ನು ಪ್ರತಿಷ್ಠಾಪನೆ ಮಾಡ್ತಾರೆ.
ಕಳಸಾಪುರ ಗ್ರಾಮದ ಜನರು ನಿಜಕ್ಕೂ ಮಾದರಿಯಾಗಿದ್ದಾರೆ. ಈಶ್ವರ ಬಸವಣ್ಣ ದೇವಾಲಯದ ಕಮಿಟಿ ಹಾಗೂ ಅಂಜುಮನ್ ಎ ಇಸ್ಲಾಂ ಕಮಿಟಿ ಈ ಎರಡೂ ಸಂಘಟನೆ ಸಹಯೋಗದಲ್ಲಿ ಪ್ರತಿ ವರ್ಷ ಈ ಗ್ರಾಮದಲ್ಲಿ ಗಣೇಶ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಲಾಗುತ್ತೆ.
ದೇವನೊಬ್ಬ ನಾಮ ಹಲವು ಎಂಬ ನಂಬಿಕೆಯಲ್ಲಿ ಇಲ್ಲಿನ ಮುಸ್ಲಿಂ ಬಾಂಧವರು ಹಿಂದೂಗಳ ಜೊತೆಗೆ ಸೇರಿ ವಿಘ್ನ ನಿವಾರಕನನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ನಿತ್ಯವೂ ಕೂಡ Hindu Muslim ಬಾಂಧವರು ಸೇರಿ ಸಾಮೂಹಿಕವಾಗಿ ಪೂಜೆ ಪುನಸ್ಕಾರದಲ್ಲಿ ತೊಡಗಿಕೊಳ್ಳುತ್ತಾರೆ. ಸತತ 15 ವರ್ಷಗಳಿಂದ ಈಶ್ವರ ದೇವಾಲಯ ಕಮಿಟಿಯವರು ಅಂಜುಮನ್ ಎ ಇಸ್ಲಾಂ ಜಂಟಿಯಾಗಿ ಏಕದಂತನನ್ನ ಪೂಜೆ ಮಾಡ್ತಾ ಇದ್ದಾರೆ. ಒಟ್ಟಿಗೆ ಹಬ್ಬ ಆಚರಿಸುವ ಮೂಲಕ ಎಲ್ಲರಿಗೂ ಭಾವೈಕ್ಯತೆಗೆ ಸಾಕ್ಷಿಯಾಗಿದ್ದಾರೆ.
ಭಾವೈಕ್ಯತೆಯ ಸಂಕೇತವಾಗಿ ಇಡೀ ರಾಜ್ಯದಲ್ಲಿ ಇದು ಒಂದು ಮಾದರಿಯವಾಗಲಿ ಅನ್ನೋದು ಒಂದು ನಮ್ದು ಉದ್ದೇಶ. ಯಾಕಂದ್ರೆ ನಾವು ಅಣ್ಣತಮ್ಮರಿಂದಾಗಿ ಇರೋಣ, ಜಗತ್ತಿನಲ್ಲಿ ಎಲ್ಲರೂ ಒಂದೇ ಅನ್ನೋದು ಒಂದು ಸಂಕೇತ ಆಗಲಿ, ಯಾವುದು ಭೇದ ಭಾವ ಮಾಡಬಾರದನ್ನೋ ಒಂದು ನಮ್ದು ಇದು ಉದ್ದೇಶ.
ಹೀಗೆ ಕಳಸಾಪುರ ಗ್ರಾಮ ಶಾಂತಿ ಭಾವೈಕ್ಯತೆಯ ಕೇಂದ್ರ ಬಿಂದುವಾಗಿದೆ. ಗ್ರಾಮದಲ್ಲಿ ನಡೆಯುವ ಎಲ್ಲ ಹಬ್ಬಗಳನ್ನ ಇಲ್ಲಿನ ಜನರು ಜಾತಿ ಮತ ಪಂಥವಿಲ್ಲದೆ ಆಚರಣೆ ಮಾಡ್ತಾ ಬರ್ತಾ ಇರುವುದು ತುಂಬಾನೇ ಖುಷಿ ತಂದಿದೆ ಅಂತ ಜನರು ಹೇಳ್ತಿದ್ದಾರೆ.
ಅವ್ರ ಅಭಿಷೇಕಕ್ಕೆ ಅವರು ಬಂದಿರ್ತಾರ. ನಾವು ಈಗ ಮೊಹರಂ ಹಬ್ಬದಾಗ ಅಲ್ಲಿ ಅಥವಾ ಇನ್ನು ಇದನ್ನ ಉರ್ಸಿನ ಅಲ್ಲಿ ನಾವು ಎಲ್ಲ ನಿಂತು ನಾವು ಸಕ್ಕರೆ ಉರ್ಸೋದಾಗಲಿ, ಆಮೇಲೆ ಮಸೀದಿಗೆ ಹೋಗೋದಾಗಲಿ, ಆಮೇಲೆ ಮೊಹರಂಗ ಆಚರಣೆ ದಿವಸ ಎಲ್ಲರೂ ನಾವು ಎಲ್ಲಾ ಜನಾಂಗದವ್ರು ಕೂಡ್ಕೊಂಡ ಮಾಡ್ತೀವಿ. ನಮ್ಮ ಗ್ರಾಮದಾಗ ಯಾವುದೇ ರೀತಿನ ಇದು ಒಂದು ಅವರು ಬೇರೆ ನಾವು ಬೇರೆ ಅನ್ನುವಂತ ಒಂದಿಲ್ಲ. ನಾವು ಒಂದು ನಮ್ಮ ಈ ವ್ಯವಸ್ಥೆ ಒಳಗ ಕಾಕ ಮಕ್ಕಳು ಅನ್ನುವಂತ ವ್ಯವಸ್ಥೆ ಒಳಗ ನಾವು ಇಲ್ಲಿ ಜನಾಂಗದವರು ಬಾಂಧವ್ಯದವರು ನಾವು ನಮ್ಮ ಗ್ರಾಮದಾಗ ವಾಸ ಮಾಡ್ತೀವಿ.
Hindu Muslim ಇದು ಆಚರಿಸಕೂತ 15 ವರ್ಷ ಆತ್ರಿ. ಎಲ್ಲಾರು Hindu Muslim ಒಂದಾಗೆ ಮಾಡ್ತೀವಿ. ಇದು ಹಬ್ಬ ಭೇದ ಭಾವ ಜಾತಿ ಏನೂ ಇಲ್ಲ, ಎಲ್ಲಾರು ಕೂಡಿ ಮಾಡ್ತೀವಿ, ಭಾಗಿಯಾಗ್ತೀವಿ. ಇದು ಅಂತ ಅಲ್ಲ, 15 ವರ್ಷಲಿಂದ ಆತ ಮಾಡಾಕತ್ತೀವಿ, ಎಲ್ಲಾರು ಕೂಡಿ ಮಾಡ್ತೀವಿ. Hindu Muslim ಅವ್ರಿಗೆ ಖುಷಿ ಆಗತ್ರಿ. ಎಲ್ಲಾ ಕೂಡಿ ಅವ್ರು ನಾವು Hindu Muslim ಕೂಡಿ ಮಾಡ್ತೀವಲ್ಲ, ಎಲ್ಲಾರ್ಗಿ ಖುಷಿ ಆಗುತ್ತೆ.
ಕಳಸಾಪುರ ಗ್ರಾಮದಲ್ಲಿ ಒಟ್ಟು 11 ದಿನಗಳ ಕಾಲ ಗಣೇಶನ ಪ್ರತಿಷ್ಠಾಪನೆಯನ್ನ ಮಾಡ್ತಾರೆ. ಇಂತಹ ಸಾಮರಸ್ಯದ ಬದುಕು ಹಾಗೂ ಆಚರಣೆ ಎಲ್ಲರಿಗೂ ಕೂಡ ಎಲ್ಲಾ ಕಡೆ ಮಾದರಿಯಾಗಲಿ ಎಂಬುದೇ ನಮ್ಮ ಆಶಯ. ಮಂಜು ಪತ್ತಾರ್, Republic Kannada, ಗದಗ.